Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ವೃಂದಾನ್ಗೆ ತುಂಬಾ ಮೈಂಡಲ್ಲಿ ಏನೇನೋ ಬದಲಾವಣೆಗಳು ಆಗ್ತಾ ಇರ್ತವೆ. ಅವಳು ಒದ್ದಾಡೋದಕ್ಕೆ ಶುರು ಮಾಡಿರ್ತಾಳೆ. ಆಗ ಡಾಕ್ಟರ್ ಡಾಕ್ಟರ್ ಅಂತ ಹೇಳಿ ವಿವೇಕ ಮತ್ತು ಅನಿಕ ಇಬ್ಬರು ಕೂಡ ಕೂಗ್ತಾ ಇರ್ತಾರೆ. ಅಲ್ಲಿಗೆ ಡಾಕ್ಟರ್ ಕೂಡ ಬರ್ತಾರೆ. ಅವಳಿಗೆ ಮತ್ತೆ ಬೇರೆ ಇಂಜೆಕ್ಷನ್ ಕೂಡ ಮಾಡಿ ಅವಳಿಗೆ ಸಮಾಧಾನ ಪಡಿಸ್ತಾರೆ. ಆಗ ಅವಳು ಈ ರೀತಿ ಆಗೋದಕ್ಕೆ ನೀವುಗಳೇ ಕಾರಣ, ಇಲ್ಲ ಅಗಸ್ತ್ಯ ನೀನಿವಾಗ ತಾಳಿ ಕಟ್ಟಲೇಬೇಕು, ಅವಳು ನಿನ್ನನ್ನು ಮದುವೆ ಆಗಬೇಕು ಅನ್ನೋದು ಅವಳಿಗೆ ತುಂಬಾ ದೊಡ್ಡ ಆಸೆ ಆಗಿತ್ತು, ಒಂದು ಗೋಲು ಅಂತಲೇ ಹೇಳ್ಬೋದು, ನೀನಿವಾಗ ಅವಳಿಗೆ ತಾಳಿ ಕಟ್ಟಲೇಬೇಕು ಅಂತ ಹೇಳಿ ಹೇಳ್ತಾರೆ. ಏನು ಭಾವ ಏನು ಹೇಳ್ತಾ ಇದ್ದೀರಾ, ಹಾಗಂತ ನಾನು ಈ ಸ್ಥಿತಿಲಿ ತಾಳಿ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಗಸ್ತ್ಯ ಹೇಳಿದಾಗ, ನೀನು ನನ್ನ ಮಾತನ್ನು ಮೀರಿ ತಾಳಿ ಕಟ್ಟದೆ ಇದೆಯಾ ಅಂತಂದರೆ ನಾನು ಹನಿಕಾಗೆ ಕಟ್ಟಿರುವ ತಾಳಿನ ಕಿತ್ತಾಕಬೇಕಾಗುತ್ತೆ ಅಂತ ಹೇಳಿ ವಿವೇಕ್ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಆಗ ಅಗಸ್ತ್ಯ ಏನನ್ನೂ ಮಾತಾಡೋದಕ್ಕೆ ಆಪ್ಷನ್ನೇ ಇರೋದಿಲ್ಲ. ಇನ್ನು ಅಜ್ಜಿ ಇಲ್ಲೇನೋ ಗೋಲ್ಮಾಲ್ ನಡೀತಾ ಇದೆ, ಎಲ್ಲ ಸತ್ಯನೂ ಕೂಡ ನಾನು ವಿವೇಕ್ಗೆ ಹೇಳಬೇಕು ಅಂತ ಹೇಳಿ ಅಜ್ಜಿ ಇರ್ತಾರೆ. ಆ ಅಜ್ಜಿನೂ ಕೂಡ ತಡೀತಾರೆ ಈ ಕಾವೇರಿ. ಕಾವೇರಿ ತಡೀತಾಳೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನನ್ನ ಮದುವೆಯಿಂದಾಗಿ ಈಗಾಗಲೇ ನಾನು ನಮ್ಮ ಅಪ್ಪನ ಕಳ್ಕೊಂಡಿದ್ದೀನಿ, ಅದನ್ನೇ ನನ್ನ ಕೈಯಲ್ಲಿ ಅರಗಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ದೇವರೇ ಆದಷ್ಟು ಬೇಗ ಬೃಂದನಿಗೆ ಹುಷಾರಾಗೋ ರೀತಿ ಮಾಡು ಅಂತ ಹೇಳಿ ದೇವಸ್ಥಾನದಲ್ಲಿ ವ್ರತನ ಎಲ್ಲ ಮಾಡಿಬಿಟ್ಟು ಅವಳ ಹೆಸರಲ್ಲಿ ಪೂಜೆನೂ ಕೂಡ ಮಾಡಿಸಿರ್ತಾಳೆ. ಇನ್ನೊಂದು ಕಡೆ ಈ ವಿವೇಕ್ ಮದುವೆ ಆಗಲೇಬೇಕು ಅಂತ ಹೇಳಿ ಬಲವಂತ ಮಾಡ್ತಾ ಇರಬೇಕಾದ್ರೆ ಆಪ್ಷನ್ನೇ ಇರೋದಿಲ್ಲ, ತಾಳಿನ ತಗೊಂಡು ವೃಂದನಿಗೆ ತಾಳಿ ಕಟ್ಟೋದಿಕ್ಕೆ ಅಂತ ಹೇಳಿ ಅಗಸ್ತ್ಯ ಮುಂದೆ ಬರ್ತಾನೆ. ಅದನ್ನೆಲ್ಲ ನೋಡಿಕೊಂಡು ಕಾವೇರಿ ತುಂಬಾ ದುಃಖ ಪಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಅಗಸ್ತ್ಯನಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ವೃಂದನಿಗೆ ತಾಳಿ ಕಟ್ಟೋದಿಕ್ಕೆ ಮುಂದೆ ಹೋಗಿರ್ತಾನೆ. ತಾಳಿ ಕಟ್ತಾನ ಅಥವಾ ಬೇರೆ ಏನಾದರೂ ಇನ್ಸಿಡೆಂಟ್ ನಡೆಯುತ್ತಾ ಇಲ್ವಾ ಅನ್ನೋದನ್ನ ಮುಂದೆ ಬರುವಂತಹ ಸಂಚಿಕೆಯಲ್ಲಿ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.